ಶಾಂತಿಯುತವಾಗಿ ನಡೆದ ಅಂಧಕಾಸುರನ ಸಂಹಾರ ಕಾರ್ಯಕ್ರಮ ಕಣ್ತುಂಬಿಕೊಂಡ ಭಕ್ತವೃಂದ, ಪೊಲೀಸ್ ಸರ್ಪಗಾವಲು. ದಕ್ಷಿಣ ಕಾಶಿ ನಂಜನಗೂಡಿನ ನಂಜುಂಡೇಶ್ವರನ ಸನ್ನಿಧಿಯಲ್ಲಿ ಯಾವುದೇ ಗೊಂದಲವಿಲ್ಲದೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಪೊಲೀಸ್ ಸರ್ಪಗಾವಲಿನ ನಡುವೆ ಅಂಧಕಾಸುರನ ಸಂಹಾರ ಅದ್ದೂರಿಯಾಗಿ ನೆರವೇರಿದೆ. ನಿನ್ನೆ ನಡೆದ ಶಾಂತಿ ಸಭೆಯಲ್ಲಿ ಆಚರಣೆಯನ್ನ ಮಾರ್ಪಡಿಸುವಂತೆ ಅಪಸ್ವರ ಕೇಳಿಬಂದ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತ ಸಾಕಷ್ಟು ಮುನ್ನೆಚ್ಚರಿಕೆ ವಹಿಸಿ ಯಾವುದೇ ಗೊಂದಲವಿಲ್ಲದಂತೆ ಅಂಧಕಾಸುರನ ಸಂಹಾರ ಕಾರ್ಯಕ್ರಮ ನೆರವೇರಿಸಿದೆ. ಕಳೆದ ವರ್ಷ ಅಂಧಕಾಸುರನ ಸಂಹಾರ ಕಾರ್ಯಕ್ರಮ ನಡೆಯುವ ವೇಳೆ ಮಹಿಷಾಸುರನ ಹೋಲಿಕೆ ಇರುವ ಚಿತ್ರ ಬಳಸಿದ ಬಗ್ಗೆ ದಲಿತ ಸಂಘಟನೆ ಹಾಗೂ ಪ್ರಗತಿಪರ ಮುಖಂಡರು ವಿರೋಧ ವ್ಯಕ್ತಪಡಿಸಿದ್ದಲ್ಲದೆ ಕಾರ್ಯಕ್ರಮ ನಡೆಯುವ ವೇಳೆ ನೀರು ಎರಚಿದ ಪರಿಣಾಮ ಭಾರೀ ವಿವಾದಕ್ಕೆ ಕಾರಣವಾಗಿತ್ತು. ಮಹಿಷಾಸುರನ ಚಿತ್ರ ಬಳಸಿದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತವಾಗಿತ್ತು. ಈ ಬಾರಿ ತಾಲೂಕು ಆಡಳಿತ ಮುನ್ನೆಚ್ಚರಿಕೆ ವಹಿಸಿ ರಾಜ್ಯದ ಪ್ರಮುಖಲ್ಲಿ ಆಗುವ ಪಂಡಿತರ ಜೊತೆ ಚರ್ಚಿಸಿ ಅಪೇಕ್ಷಾರ್ಹ ಚಿತ್ರಪಟವನ್ನ ಬದಲಾಯಿಸಿ ಶಿವಪುರಾಣದಲ್ಲಿ ವರ್ಣನೆ ಇರುವಂತೆ ನೂತನ ಚಿತ್ರಪಟವನ್ನ ಬಿಡಿಸಿ ಉಭಯ ಸಮ್ಮುಖದಲ್ಲಿ ತಾಲೂಕು ಆಡಳಿತ ಬಿಡುಗಡೆಗೊಳಿಸಿತ್ತು. ಶ್ರೀಕಂಠೇಶ್ವರನ ದೇವಾಲಯದ ಮುಂದೆ ನೂತನವಾಗಿ ಬಿಡುಗಡೆ ಮಾಡಿದ ಅಂಧಕಾಸುರನ ಚಿತ್ರಪಟದ ಮಾದರಿಯ ಫ್ಲೆಕ್ಸ್ ಅಳವಡಿಸಿ ರಂಗೋಲಿಯಲ್ಲಿ ಚಿತ್ರ ಬಿಡಿಸಿ ಪ್ರತಿ ವರ್ಷ ನಡೆದು ಬಂದಂತೆ ಸಾಂಪ್ರದಾಯಿಕವಾಗಿ ನಡೆಯಿತು. ಒಟ್ಟಾರೆ ಭಾರೀ ವಿವಾದಕ್ಕೆ ಕಾರಣವಾಗಿದ್ದ ಅಂಧಕಾಸುರನ ಸಂಹಾರ ಯಾವುದೇ ಗೊಂದಲವಿಲ್ಲದೆ ಶಾಂತಿಯುತವಾಗಿ ನೆರವೇರಿತು. Jaishankar, N K S T V four news, Nanjangud.